Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಶಕ್ತಿ ದೇವತೆ ಹಾಸನಾಂಬ ದೇಗುಲದ ಹುಂಡಿ ಎಣಿಕೆ ಕಾರ್ಯ ಮುಕ್ತಾಯ ಆಗಿದೆ. ಹುಂಡಿಯಲ್ಲಿ ಮೂರು ಕೋಟಿ ಅರವತ್ತೆರಡು ಲಕ್ಷ ರೂಪಾಯಿ ಕಾಣಿಕೆ ಸಂಗ್ರಹಣೆಯಾಗಿದೆ. ಟಿಕೆಟ್, ಪ್ರಸಾದ ಮಾರಾಟದಿಂದ ಒಟ್ಟು ಇಪ್ಪತ್ತೆರಡು ಕೋಟಿ ರೂಪಾಯಿ ಆದಾಯ ಹರಿದು ಬಂದಿತ್ತು. ಒಟ್ಟಾರೆ ಈಗ ಇಪ್ಪತ್ತೈದು ಕೋಟಿ ಅರವತ್ತೆರಡು ಲಕ್ಷ ರೂಪಾಯಿ ಹಣ ಹಾಸನಾಂಬೆ ದೇಗುಲಿ ದೇಗುಲಕ್ಕೆ ಹರಿದು ಬಂದಿದೆ. ಇತಿಹಾಸದಲ್ಲಿ ಮೊದಲ ಬಾರಿಗೆ ಇಪ್ಪತ್ತೈದು ಪಾಯಿಂಟ್ ಆರು ಎರಡು ಕೋಟಿ ಆದಾಯ ಹರಿದು ಬಂದಿದೆ. ಇದರ ಜೊತೆಗೆ ಒಂದು ಕೆಜಿ ಬೆಳ್ಳಿ, ಎಪ್ಪತ್ತೈದು ಗ್ರಾಂ ಚಿನ್ನ ಕೂಡ ಸಂಗ್ರಹ ಆಗಿದೆ. ಈ ಬಾರಿ ಸರಿಸುಮಾರು ಇಪ್ಪತ್ತಾರು ಲಕ್ಷ ಜನ ದೇವಿಯ ದರ್ಶನ ಪಡೆದುಕೊಂಡಿದ್ದಾರೆ. ಇನ್ನು ಆ ದೃಶ್ಯಾವಳಿಯಲ್ಲಿ ನೋಡ್ತಾ ಇದ್ದೀರಿ, ಇವತ್ತು ಹುಂಡಿ ಎಣಿಕೆ ಮಾಡುವಂತಹ ಕಾರ್ಯ ಆರಂಭ ಆಯಿತು. ಇನ್ನು ಅನೇಕ ಸಿಬ್ಬಂದಿಗಳು ಈ ಒಂದು ಹುಂಡಿ ಎಣಿಕೆ ಕಾರ್ಯದಲ್ಲಿ ಭಾಗಿಯಾಗಿದ್ದರು. ಇನ್ನು ಹುಂಡಿ ಎಣಿಕೆಯ ಕಾರ್ಯ ಮುಕ್ತಾಯ ಆಗಿದೆ ಅನ್ನೋ ಮಾಹಿತಿಗಳು ಕೂಡ ಲಭ್ಯವಾಗ್ತಾ ಇದೆ. ಹಾಸನಾಂಬೆ ದೇಗುಲಕ್ಕೆ ಸರಿಸುಮಾರು ಇಪ್ಪತ್ತೈದು ಕೋಟಿ ಅರವತ್ತೆರಡು ಲಕ್ಷ ರೂಪಾಯಿ ಹಣ ಹರಿದು ಬಂದಿದೆ ಅನ್ನೋ ಮಾಹಿತಿ, ದೇಣಿಗೆ ಹರಿದು ಬಂದಿದೆ ಅಂತ ಗೊತ್ತಾಗ್ತಾ ಇದೆ. ಟಿಕೆಟ್ ಮಾರಾಟದಿಂದ ಇಪ್ಪತ್ತೆರಡು ಕೋಟಿ ಆದಾಯ ಹರಿದು ಬಂದರೆ ಸರಿಸುಮಾರು ಮೂರು ಕೋಟಿ ಅರವತ್ತೆರಡು ಲಕ್ಷ ಕಾಣಿಕೆ ಸಂಗ್ರಹಣೆಯಾಗಿದೆ. ಇನ್ನು ಈ ವರ್ಷ ಸರಿಸುಮಾರು ಇಪ್ಪತ್ತಾರು ಲಕ್ಷ ಜನ ಶಕ್ತಿ ದೇವತೆ ಹಾಸನಾಂಬೆಯ ದರ್ಶನ ಪಡ್ಕೊಂಡಿದ್ದಾರೆ. ಈ ಬಾರಿ ತುಂಬ ಒಳ್ಳೆ ರೀತಿಯಲ್ಲಿ ವ್ಯವಸ್ಥೆಗಳನ್ನು ಮಾಡಲಾಗಿತ್ತು ಅಂತ ಭಕ್ತರು ಕೂಡ ಹೇಳಿದ್ರು. ಮತ್ತೊಂದೆಡೆ ಜಿಲ್ಲಾಡಳಿತ ಕೂಡ ಉತ್ತಮವಾಗಿ ವ್ಯವಸ್ಥೆ ಮಾಡಿತ್ತು ಅಂತ ಸಚಿವರು ಕೂಡ ಶ್ಲಾಘನೆ ಮಾಡಿದ್ರು. ಈ ನಡುವೆ ಭಾರಿ ಪ್ರಮಾಣದಲ್ಲಿ, ಅಂದರೆ ಇತಿಹಾಸದಲ್ಲೇ ಅತಿ ಹೆಚ್ಚು ದೇಣಿಗೆ ಹಾಸನಾಂಬ ದೇಗುಲಕ್ಕೆ ಹರಿದು ಬಂದಿದೆ. ಇವತ್ತು ಬೆಳಗ್ಗೆ ಆರಂಭ ಆದಂತಹ ಹುಂಡಿ ಎಣಿಕೆ ಕಾರ್ಯ ಮುಕ್ತಾಯ ಆಗಿದೆ ಅನ್ನುವಂತಹ ಮಾಹಿತಿಗಳು ಲಭ್ಯವಾಗ್ತಾ ಇದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ಪ್ರತಿನಿಧಿ ಪ್ರಕಾಶ್, ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಪ್ರಕಾಶ್, ಈ ಬಾರಿ ಐತಿಹಾಸಿಕವಾಗಿ ಅತಿ ಹೆಚ್ಚು ಜನ ದರ್ಶನ ಪಡ್ಕೊಂಡ್ರೆ ಮತ್ತೊಂದೆಡೆ ಅತಿ ಹೆಚ್ಚು ದೇಣಿಗೆ ಕೂಡ ಹರಿದು ಬಂದಿದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡೋದಾದ್ರೆ.
ಸಂತೋಷ್, ಈಗಾಗಲೇ ಹಾಸನಾಂಬ ಜಾತ್ರಾ ಮಹೋತ್ಸವ ಮುಕ್ತಾಯವಾಗಿದೆ. ಇವತ್ತು ಬೆಳಿಗ್ಗೆಯಿಂದ ಹುಂಡಿ ಎಣಿಕೆ ಕಾರ್ಯ ಸಂಪೂರ್ಣವಾಗಿ ಕೊನೆ ಹಂತಕ್ಕೆ ಬಂದು ನಿಂತಿರುವಂಥದ್ದು. ಟಿಕೆಟ್ ಮತ್ತು ಲಾಡು ಪ್ರಸಾದ ಮಾರಾಟದಿಂದ ಸುಮಾರು ಇಪ್ಪತ್ತೆರಡು ಕೋಟಿ ಆದಾಯ ಬಂದರೆ, ಹುಂಡಿ ಎಣಿಕೆ ಕಾರ್ಯದಲ್ಲಿ ಮೂರು ಕೋಟಿ ಅರವತ್ತೆರಡು ಲಕ್ಷ ಮಾಹಿತಿ ಈಗಾಗಲೇ ಬಂದಿರುವಂಥದ್ದು. ಇನ್ನೂ ಕೂಡ ಕಾಯಿನನ್ನು ಎಣಿಸುವಂತಹ ಕೆಲಸಕ್ಕೆ ಮುಂದಾಗಿದ್ದಾರೆ. ನಮ್ಮ ಜೊತೆ ಆಡಳಿತ ಅಧಿಕಾರಿ ಆಗಿರ್ತಕ್ಕಂಥ ಹಾಸನಾಂಬ ಆಡಳಿತ ಅಧಿಕಾರಿ ಮಾರುತಿಗೌಡ ನಮ್ಮ ಜೊತೆ ಇದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಸರ್, ಈಗ ಎಷ್ಟೆಷ್ಟು ಆಗಿದೆ ಸರ್? ಇವಾಗ ಬೆಳಿಗ್ಗೆಯಿಂದ ಹುಂಡಿ ಎಣಿಕೆ ಕಾರ್ಯ ಆರಂಭವಾಗಿತ್ತು, ಏನು ಹೇಳ್ತೀರಾ ಸರ್?
ಆ, ಹುಂಡಿ ಎಣಿಕೆ ಕಾರ್ಯ ಇನ್ನೇನು ಬಹುತೇಕ ಮುಕ್ತಾಯ ಹಂತಕ್ಕೆ ಬಂದಿದೆ. ಈಗಾಗಲೇ ನೋಟುಗಳ ಎಣಿಕೆ ಮುಕ್ತಾಯ ಆಗಿದ್ದು ಮೂರು ಕೋಟಿ ಅರವತ್ತೊಂದು ಲಕ್ಷ ಆದಾಯ ಬಂದಿದೆ. ಇನ್ನು ಎಣಿಕೆ ಕಾರ್ಯ ಮುಂದುವರಿದಿದ್ದು ನಾಣ್ಯಗಳ ಎಣಿಕೆ ಬಾಕಿ ಇದೆ. ಶೀಘ್ರದಲ್ಲಿ ಅದು ಕೂಡ ಮುಕ್ತಾಯದಲ್ಲಿದೆ. ಅಂತಿಮ ಮಾಹಿತಿ ನೀಡಲಾಗುತ್ತೆ.
ಸರ್, ಈಗ ಕೊನೆಯದಾಗಿ ಹದಿನಾಲ್ಕು ದಿನ ಹಾಸನಾಂಬ ಜಾತ್ರಾ ಮಹೋತ್ಸವ ನಡೆದಿರುವಂಥದ್ದು ವ್ಯಾಪಕ ಪ್ರಶಂಸೆಗೆ ಕೂಡ ಈಗಾಗಲೇ ವ್ಯಕ್ತವಾಗಿದೆ. ಇದ್ರ ಬಗ್ಗೆ ನಿಮ್ಮ ರಿಯಾಕ್ಷನ್ ಏನು ಸರ್? ಯಾಕಂದರೆ ಆಡಳಿತಾಧಿಕಾರಿಯಾಗಿ ನೀವೇ ಕೂಡ ಸಾಕಷ್ಟು ರೆಸ್ಪಾನ್ಸಿಬಲ್ ಆಗಿ ಓಡಾಡ್ತಿದ್ರಿ ಸರ್.
ಹಾಂ, ನನಗೆ ಇದು ಮೂರನೇ ಜಾತ್ರೆ. ಮಾನ್ಯ ಉಸ್ತುವಾರಿ ಸಚಿವರಾದ ಕೃಷ್ಣ ಬೈರೇಗೌಡ ಸರ್ ಅವರ ನೇತೃತ್ವ, ಅವ್ರು ನೀಡಿದಂಥ ಮಾರ್ಗದರ್ಶನದ ಮೇಲೆ ಕೆಲಸ ಮಾಡಿದ್ರಿಂದ ಈ ಬಾರಿಯ ಜಾತ್ರೆ ಸಂಪೂರ್ಣ ಯಶಸ್ವಿ ಆಯಿತು ಅನ್ನೋದು ನನ್ನ ಅನಿಸಿಕೆ.
ಬಟ್ ಕಳೆದ ವರ್ಷಕ್ಕೆ ಈ ವರ್ಷಕ್ಕೆ ಹೋಲಿಸ್ಕೊಂಡ್ರೆ, ಕಳೆದ ವರ್ಷಕ್ಕೆ ಹೋಲಿಸ್ಕೊಂಡ್ರೆ ಈ ವರ್ಷ ಭಕ್ತರ ಸಂಖ್ಯೆ ಜಾಸ್ತಿ ಆಗಿರ್ತಕ್ಕಂಥದ್ದು, ಎಲ್ಲೋ ಒಂದು ಕಡೆ ಇದನ್ನು ಹೇಗೆ ಗೆದ್ರಿ ಅಂತ.
ನಾ ಮೂಲಭೂತ ಸೌಕರ್ಯ ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಸಾಲಿನ ಅಪ್ಡೇಟೆಡ್ ವರ್ಷನ್ ಇದು. ಹಿಂದೆನೂ ಕೂಡ ಇದೇ ಸೌಲಭ್ಯಗಳನ್ನ ಕೊಟ್ಟಿದ್ವಿ. ಆದರೆ ಹೆಚ್ಚಿನ ಪ್ರಮಾಣದ ಪಾಸ್ ನೀಡಿದ್ರಿಂದ ಮತ್ತು ಪ್ರೋಟೋಕಾಲ್ನ ಹೆಚ್ಚಿನ ಪ್ರಮಾಣ ಜನ ಬಂದಿದ್ದರಿಂದ ಕಳೆದ ಬಾರಿ ಗೊಂದಲ ಆಗಿತ್ತು.
ಓಕೆ
ಈ ಬಾರಿ ಮಾನ್ಯ ಸಚಿವರು ಸಾಮಾನ್ಯ ಭಕ್ತರ ದರ್ಶನಕ್ಕೆ ಹೆಚ್ಚಿನ ಒತ್ತನ್ನು ನೀಡಿ ಪಾಸನ್ನು ರದ್ದುಪಡಿಸಿದ್ದು ಮತ್ತು ಶಿಷ್ಟಾಚಾರಕ್ಕೆ ಸಮಯ ನಿಗದಿಪಡಿಸಿದ್ರಿಂದ ಈ ಜಾತ್ರೆ ಸಂಪೂರ್ಣ ಯಶಸ್ವಿ ಆಯಿತು ಅಂತೇಳಿ ಹೇಳ್ಬೋದು.
ಓಕೆ.
ಸಂತೋಷ, ಇದಿಷ್ಟು ಹಾಸನಾಂಬ ಆಡಳಿತಾಧಿಕಾರಿಗಳು ಹೇಳುವಂಥ ಮಾತು. ಈಗಾಗಲೇ ಒಟ್ಟು ಟೋಟಲ್ ಇಪ್ಪತ್ತೈದು ಲ ಇಪ್ಪತ್ತೈದು ಕೋಟಿ ಅರವತ್ತೆರಡು ಲಕ್ಷ ಹಣ ಸಂಗ್ರಹ ಆಗಿರ್ತಕ್ಕಂಥದ್ದು. ಇನ್ನೂ ಕೂಡ.